ಹೊತ್ತು ಹೊಟ್ಟೆಯಲ್ಲಿ ನಮ್ಮ ಹೆತ್ತು ನೋವ ತಾಳಿದಮ್ಮ, ಹೊತ್ತು ಹೊಟ್ಟೆಯಲ್ಲಿ ನಮ್ಮ ಹೆತ್ತು ನೋವ ತಾಳಿದಮ್ಮ, ಕತ್ತುಬಾಗಿ ಕಾಲ ಹಿಡಿವೆ ನನ್ನ ತಾಯಿಯೇ, ಕತ್ತು ಬಾಗಿ ಕಾಲ ಹಿಡಿವೆ ನನ್ನ ತಾಯಿಯೇ. ಹೊತ್ತು ಹೊಟ್ಟೆಯಲ್ಲಿ ನಮ್ಮ ಹೆತ್ತು ನೋವ ತಾಳಿದಮ್ಮ, ಕತ್ತು ಬಾಗಿ ಕಾಲ ಹಿಡಿವೆ ನನ್ನ ತಾಯಿಯೇ. ಹೊತ್ತು ಮೀರದಂತೆ ನನಗೆ ತುತ್ತನುಣಿಸಿ ಪ್ರೀತಿಯಾದ, ಹೊತ್ತು ಮೀರದಂತೆ ನನಗೆ ತುತ್ತನುಣಿಸಿ ಪ್ರೀತಿಯಾದ, ಮುತ್ತು ಸವಿಯ ನಿತ್ತು ನನ್ನ ಸಾಕಿ ಸಲಹಿದೆ. ಹೊತ್ತು ಮೀರದಂತೆ ನನಗೆ ತುತ್ತನುಣಿಸಿ ಪ್ರೀತಿಯಾದ, ಮುತ್ತು ಸವಿಯ ನಿತ್ತು ನನ್ನ ಸಾಕಿ ಸಲಹಿದೆ. ಮುತ್ತು ಸವಿಯ ನಿತ್ತು ನನ್ನ ಸಾಕಿ ಸಲಹಿದೆ. ಹೊತ್ತು ಹೊಟ್ಟೆಯಲ್ಲಿ ನಮ್ಮ ಹೆತ್ತು ನೋವ ತಾಳಿದಮ್ಮ, ಕತ್ತು ಬಾಗಿ ಕಾಲ ಹಿಡಿವೆ ನನ್ನ ತಾಯಿಯೇ. ಸವಿಯ ಹಾಲ ನುಣಿಸಿ ನಿತ್ಯ ಭುವಿಗೆ ಬಂದ ದೇವರಂತೆ, ಸವಿಯ ಹಾಲ ನುಣಿಸಿ ನಿತ್ಯ ಭುವಿಗೆ ಬಂದ ದೇವರಂತೆ, ಕವಿದ ವೇಳೆ ಭೀತಿ ಬೇನೆ ನಮ್ಮ ರಕ್ಷಿಸೋ. ಸವಿಯ ಹಾಲ ನುಣಿಸಿ ನಿತ್ಯ ಭುವಿಗೆ ಬಂದ ದೇವರಂತೆ, ಕವಿದ ವೇಳೆ ಭೀತಿ ಬೇನೆ ನಮ್ಮ ರಕ್ಷಿಸೋ. ಕವಿಗೆ ತಾಯಿ ಸ್ಫೂರ್ತಿಯಾಗಿ ಕವನ ಚಂದದಿಂದ ಬರೆಸಿ, ಕವಿಗೆ ತಾಯಿ ಸ್ಫೂರ್ತಿಯಾಗಿ ಕವನ ಚಂದದಿಂದ ಬರೆಸಿ, ದವನದಂತೆ ನಿನ್ನ ಪ್ರೀತಿ ತಪ್ಪ ಮನ್ನಿಸೋ. ಕವಿಗೆ ತಾಯಿ ಸ್ಫೂರ್ತಿಯಾಗಿ ಕವನ ಚಂದದಿಂದ ಬರೆಸಿ, ದವನದಂತೆ ನಿನ್ನ ಪ್ರೀತಿ ತಪ್ಪ ಮನ್ನಿಸೋ. ದವನದಂತೆ ನಿನ್ನ ಪ್ರೀತಿ ತಪ್ಪ ಮನ್ನಿಸೋ. ಹೊತ್ತು ಹೊಟ್ಟೆಯಲ್ಲಿ ನಮ್ಮ ಹೆತ್ತು ನೋವ ತಾಳಿದಮ್ಮ, ಕತ್ತು ಬಾಗಿ ಕಾಲ ಹಿಡಿವೆ ನನ್ನ ತಾಯಿಯೇ. ನನ್ನ ಕಣ್ಣ ಮುಂದೆ ಕಾಂಬಾರನ್ನದಂತೆ ತೇಜವಿರುವ, ನನ್ನ ಕಣ್ಣ ಮುಂದೆ ಕಾಂಬಾರನ್ನದಂತೆ ತೇಜವಿರುವ, ಚೆನ್ನಮೂರ್ತಿ ಪೂಜೆಗೊಂಬ ತಾಯಿ ದೇವರೇ.
ನನ್ನ ಕಣ್ಣ ಮುಂದೆ ಕಾಂಬ ರನ್ನದಂತೆ ತೇಜವಿರುವ ಚೆನ್ನಮೂರ್ತಿ ಪೂಜೆಗೊಂಬ ತಾಯಿ ದೇವರೇ. ನಾನು ಕೂಗಿ ಬಳಲಿದಾಗ ಜೇನಿನಂತ ಹಾಡ ಹಾಡಿ, ನಾನು ಕೂಗಿ ಬಳಲಿದಾಗ ಜೇನಿನಂತ ಹಾಡ ಹಾಡಿ, ತಾನ ನಿನ್ನ ಗಾನ ಸೊಗವು ನೀನು ನಕ್ಕರೆ. ನಾನು ಕೂಗಿ ಬಳಲಿದಾಗ ಜೇನಿನಂತ ಹಾಡ ಹಾಡಿ, ತಾನ ನಿನ್ನ ಗಾನ ಸೊಗವು ನೀನು ನಕ್ಕರೆ. ತಾನ ನಿನ್ನ ಗಾನ ಸೊಗವು ನೀನು ನಕ್ಕರೆ. ತಾನ ನಿನ್ನ ಗಾನ ಸೊಗವು ನೀನು ನಕ್ಕರೆ. ಹೊತ್ತು ಹೊಟ್ಟೆಯಲ್ಲಿ ನಮ್ಮ ಹೆತ್ತು ನೋವ ತಾಳಿದಮ್ಮ, ಕತ್ತು ಬಾಗಿ ಕಾಲ ಹಿಡಿವೆ ನನ್ನ ತಾಯಿಯೇ. ಹೊತ್ತು ಹೊಟ್ಟೆಯಲ್ಲಿ ನಮ್ಮ ಹೆತ್ತು ನೋವ ತಾಳಿದಮ್ಮ, ಕತ್ತು ಬಾಗಿ ಕಾಲ ಹಿಡಿವೆ ನನ್ನ ತಾಯಿಯೇ. ಕತ್ತು ಬಾಗಿ ಕಾಲ ಹಿಡಿವೆ ನನ್ನ ತಾಯಿಯೇ. ಕತ್ತು ಬಾಗಿ ಕಾಲ ಹಿಡಿವೆ ನನ್ನ ತಾಯಿಯೇ.